ಕಳೆದ 10 ದಿನಗಳಿಂದ ನವರಾತ್ರಿ ಪೂಜೆಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತಿದ್ದು, ಕೊನೆಯ ದಿನದಂದು ಅದ್ದೂರಿಯಾಗಿ ಪೂಜೋತ್ಸವವನ್ನು ಏರ್ಪಡಿಸಲಾಗಿದೆ ಎಂದು ಶ್ರೀ ಚೌಡಮ್ಮ ದೇವಿ ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ಮಂಜುನಾಥ್ ಶೆಟ್ಟಿ ಹೇಳಿದರು.
ಬೇಲೂರು ತಾಲೂಕು ಅರಳಿ ಹೋಬಳಿ ವಾಟೆಹಳ್ಳಿ ಹೊಸಮನೆ ಗ್ರಾಮದಲ್ಲಿರುವ ಶ್ರೀ ಚೌಡಮ್ಮ ದೇವಿ ದೇವಸ್ಥಾನದಲ್ಲಿ ಅಭಿವೃದ್ಧಿ ಟ್ರಸ್ಟ್ ಹಾಗೂ ಉತ್ಸವ ಸಮಿತಿ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ನವರಾತ್ರಿ ಪೂಜೋತ್ಸವವನ್ನು ಕುರಿತು ಮಾತನಾಡಿದ ಅವರು, ನವರಾತ್ರಿ ಅಂಗವಾಗಿ ಆಯೋಜಿಸಲಾಗಿರುವ ಪೂಜೋತ್ಸವದಲ್ಲಿ ದೇವಿಗೆ ಹೂವು ಹಾಗೂ ಚಿನ್ನಾಭರಣಗಳ ಅಲಂಕಾರವನ್ನು, ಪಂಚಾಮೃತ ಅಭಿಷೇಕವನ್ನು ಮಾಡಿ ದೇವಿಗೆ ಪೂಜೆಯನ್ನು ನೆರವೇರಿಸಲಾಗುತ್ತಿದೆ. 11ನೇ ದಿನವಾದ ಇಂದು ಗಣಪತಿ ಹೋಮ, ಗಂಗಾ ಹೋಮ, ಗಣಹೋಮ, ಕಲಾಭಿವೃದ್ಧಿ ಹೋಮವನ್ನು ಭಕ್ತಿಯಿಂದ ನಡೆಸಲಾಯಿತು. ಮಕ್ಕಳಿಲ್ಲದ ದಂಪತಿಗಳು, ಚಿನ್ನಾಭರಣವನ್ನು ಕಳೆದುಕೊಂಡವರು, ಕೋರ್ಟ್ ವ್ಯಾಜ್ಯ ಹೀಗೆ ನಾನಾ ಸಮಸ್ಯೆಗಳನ್ನು ಹೊತ್ತು ಬಂದು ಹರಕೆ ಸಲ್ಲಿಸಿದರೆ ಭಕ್ತಾದಿಗಳ ಇಷ್ಟಾರ್ಥಗಳು ನೆರವೇರುತ್ತದೆ. ಹೀಗಾಗಿ ದೇವಿಯ ಅನುಗ್ರಹದ ಫಲವಾಗಿ ಪ್ರತಿ ವರ್ಷ ಭಕ್ತಾದಿಗಳ ಸಂಖ್ಯೆಯಲ್ಲಿ ಏರಿಕೆಯಾಗುತ್ತಿದೆ. ಈ ವರ್ಷವೂ ಸಹ ಶಾಂತಿ ಹಾಗೂ ನೆಮ್ಮದಿಗಾಗಿ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಪೂಜಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದಾರೆ ಎಂದರು.
ಹೋಮವನ್ನು ಮಾಡಿ ಇವತ್ತು ಮಹಾಮಂಗಳಾರತಿಯನ್ನು ಮಾಡಿದ್ದೇವೆ. ಇಲ್ಲಿನ ವಿಶೇಷ ಏನಂತ ಹೇಳಿದರೆ, ಇಲ್ಲಿ ಅಮ್ಮನವರಿಗೆ ಯಾವುದೇ ಹರಕೆಯನ್ನು ಹೊತ್ತು ಬಂದರೆ, ಮಕ್ಕಳಿಲ್ಲದವರಿಗೆ ಆಗಿರ್ಬೋದು, ಮನೆಯಲ್ಲಿ ಏನಾದರೂ ಚಿನ್ನ ಬಣ್ಣ ಕಳ್ತನ ಆಗಿರ್ಬೋದು, ಇಲ್ಲ ಅಂತ ಹೇಳಿದರೆ ಕೋರ್ಟಿನ ವ್ಯವಹಾರ ಆಗಿರ್ಬೋದು, ಯಾವುದೇ ಕಷ್ಟಗಳನ್ನು ಬಂದು ದೇವಿ ಹತ್ರ ಬಂದು ಹರಕೆ ಮಾಡಿದರೆ ಅವರೆಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತೇಳಿ ಇಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರ ಒಂದು ನಂಬಿಕೆ ಆಗಿದೆ. ಹಾಗಾಗಿ ಈಗ ಪ್ರತಿ ವರ್ಷ ವರ್ಷವೂ ಇಲ್ಲಿ ಜನಸಂಖ್ಯೆಯು ತುಂಬ ಜಾಸ್ತಿ ಆಗ್ತಾ ಉಂಟು. ಈ ವರ್ಷವೂ ಸಹ ಸಾವಿರಾರು ಜನ ಭಕ್ತರು ಬಂದು ಇಲ್ಲಿ ತಮ್ಮ ಹರಕೆ.
ಈ ವೇಳೆ ಉತ್ಸವ ಸಮಿತಿ ಅಧ್ಯಕ್ಷ ಆನಂದ ಶೆಟ್ಟಿ, ಟ್ರಸ್ಟ್ ಖಜಾಂಚಿ ಲಕ್ಷ್ಮಣ್ ರಾಜ್ ಅರಸ್, ಉತ್ಸವ ಸಮಿತಿ ಮಾಜಿ ಅಧ್ಯಕ್ಷ ಅಶೋಕ್ ರಾಜ್ ಅರಸ್, ದೇವರಾಜ್ ಅರಸ್, ರಜನೀಶ್ ಅರಸ್, ಧನರಾಜ್ ಅರಸ್, ಸುರೇಶ್ ರಾಜ್ ಅರಸ್, ಮಹೇಶ್ ಶೆಟ್ಟಿ, ಶಾಂತರಾಜ್ ಶೆಟ್ಟಿ ಹಾಗೂ ಇನ್ನಿತರರು ಇದ್ದರು. Ranjith Kumar, KS TV 46 news Kannada, Arelli.
You are watching TV 46 News Kannada.